ಸಂಗೀತ ಜಗತ್ತಿನಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೆ ಪ್ರೊಫೆಸರ್ ರಾಜೀವ್ ಹಿರೇಮಠ ಅವರ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಮೂವತ್ತಾರನೇ episode ನಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಬಂದೀಶದ ಅಧ್ಯಯನದ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ತಿಳಿಯುವುದೇನೆಂದರೆ, ಭಾರತೀಯ ಸಂಗೀತ ಜಗತ್ತಿನಲ್ಲಿ ಬೇಕಾದಷ್ಟು ವೆರೈಟೀಸ್ ಆಫ್ ಗಾಯನಗಳು ಇವೆ. ಅವು ಯಾವಪ್ಪ ಅಂತಂದರೆ ಜಾನಪದ ಸಂಗೀತ, ಜಾತಿ ಗಾಯನ, ಪ್ರಬಂಧ ಗಾಯನ, ಧ್ರುಪದ ಗಾಯನ, ಖ್ಯಾಲ್ ಗಾಯನ, ದಮರ್ ಗಾಯನ, ಟುಮ್ರಿ ಗಾಯನ, ಕವಾಲಿ, ಭಕ್ತಿಗೀತೆ, ದೇಶಭಕ್ತಿ ಗೀತೆ, ದೋಹೆಗಳು, ಚಿತ್ರಪಟ ಸಂಗೀತ, ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಬರುವಂಥ ಹಾಡುಗಳು, ಹುಟ್ಟುಹಬ್ಬದ ಹಾಡುಗಳು. ಹಿಂಗೆ ನಾವು ಭಾರತೀಯ ಸಂಗೀತದ ಇತಿಹಾಸವನ್ನು ನೋಡಿದಾಗ ವೆರೈಟೀಸ್ ಆಫ್ ಗಾಯನವನ್ನು ನಾವು ನೋಡ್ತಾ ಇದ್ದೇವೆ. ಆ ಗಾಯನದಲ್ಲಿ ಏನಿರ್ತದಪ್ಪ ಸಾಮಾನ್ಯವಾಗಿ ಅಂದರೆ, ಆ ಗಾಯನದಲ್ಲಿ ಗೀತೆ ಆಗಲಿ, ಶಬ್ದ ಆಗಲಿ, ರಚನೆ ಆಗಲಿ, ಸಾಹಿತ್ಯವಾಗಲಿ ಅಥವಾ ಕವಿತೆಗಳ ಸುಂದರವಾದ ಸಂಬಂಧವಿರುತ್ತದೆ. ಇನ್ನು ಆ ಗಾಯನದಾಗ ಗೀತೆ ಐತೆ ಅಂದಮೇಲೆ ಅಥವಾ ಸಾಹಿತ್ಯ ಐತೆ ಅಂದಮೇಲೆ ಅದೇನಾಗ್ತದೆ ಅಂತಂದರೆ ಜನರಿಗೆ ಸರಳವಾಗಿ ಸುಲಭವಾಗಿ ತಿಳಿಯುತ್ತದೆ. ಆದ್ದರಿಂದ ಗಾಯನವನ್ನು ಹೆಚ್ಚು ಜನ ಕೇಳ್ತದ, ಆನಂದ ಪಡ್ತದ, ಬ್ರಹ್ಮಾನಂದ ಪಡ್ತದ, ಮನಸ್ಸಿಗೆ ಖುಷಿ ಅನ್ನಿಸ್ತದ. ಆ ಹಿನ್ನೆಲೆಯಲ್ಲಿ ಗಾಯನವು ಹೆಚ್ಚು ಪ್ರಚಾರದಲ್ಲಿ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆಮೇಲೆ ಸರ್ವೇ ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಗಾಯನಕ್ಕೆ, ಗಾಯನ ಪದ್ಧತಿಗೆ ಸಾಮಾನ್ಯವಾಗಿ ಏನಪ್ಪ ಸಂಗೀತ ಅಂತೇಳಿ ಕರೆಯುವಂಥ ಲೋಕಾರೂಢಿ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ನೋಡಿರಿ, ಗೀತೆ ಇಲ್ಲದೆ ಗಾಯನವಿಲ್ಲ, ಗಾಯನವಿಲ್ಲದೆ ಗೀತೆ ಇಲ್ಲ. ಗೀತೆ ಇಲ್ಲವೆಂದರೆ ಹಾಡೋದು ಬರೋದಿಲ್ಲ, ಹಾಡಲಿಕ್ಕೆ ಬರೋದಿಲ್ಲ. ಆ ಆ ಗಾಯನದಲ್ಲಿ ಗೀತೆ ಇಲ್ಲ ಅಂದರೆ ಹಾಡಲಿಕ್ಕೆ ಬರೋದೇ ಇಲ್ಲ. ಗೀತ ಗಾಯನದಲ್ಲಿರುವುದು ಅನಿವಾರ್ಯ ಮತ್ತು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ಅದು ಇರಲೇಬೇಕು, ಗಾಯನದಲ್ಲಿ ಗೀತೆ ಅನ್ನೋದು ಇರಲೇಬೇಕು, ಕಂಪಲ್ಸರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆದ್ದರಿಂದ ಗೀತೆಯಲ್ಲಿ ಗಾಯನವಿದೆ, ಗಾಯನದಲ್ಲಿ ಗೀತೆ ಇದೆ. ಗೀತೆ ಮತ್ತು ಗಾಯನ ಅವಿಭಾಜ್ಯ ಅಂಗವಾಗಿದೆ. ಸಂಗೀತವು ಸಂಗೀತವು ಗೀತೆಯ ಅಂತರ್ವಾಹಿನಿಯಾಗಿ ಹರಿಯುತ್ತದೆ. ಆ ಅಷ್ಟೇ ಅಲ್ಲ, ಗೀತೆ ಇದ್ದರೆ ಮಾತ್ರ ರಾಗಗಳು ಸೃಷ್ಟಿಯಾಗ್ತವ. ಗೀತೆ ಇಲ್ಲಂದರೆ ರಾಗಗಳು ಹುಟ್ಟೋದಿಲ್ಲ, ರಾಗಗಳಿಲ್ಲ. ಗೀತೆ ಬಿಟ್ಟರೆ ರಾಗಗಳಿಲ್ಲ, ರಾಗಗಳನ್ನು ಬಿಟ್ಟರೆ ಗೀತೆಗಳಿಲ್ಲ. ರಾಗಗಳಲ್ಲಿ ಗೀತೆ ಇಲ್ಲವಾದರೆ ರಾಗಗಳನ್ನು ಹಾಡುವುದಕ್ಕೆ ಬರೋದಿಲ್ಲ. ಹೌದ್ರಿ, ಗ ನಾವು ಏನು ಸಂಗೀತ ಹಾಡ್ತೀವಿ ಅದರ ಗೀತೆ ಇಲ್ಲಂದರೆ ಹಾಡಲಿಕ್ಕೆ ಬರೋದೇ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ರಾಗಗಳು ಅಪೂರ್ಣಗೊಳ್ಳುತ್ತವೆ. ಆದ್ದರಿಂದ ರಾಗಗಳನ್ನು ಮತ್ತು ಗೀತೆಯನ್ನು, ರಾಗದಲ್ಲಿರುವಂಥ ಗೀತೆ, ಗೀತೆಯಲ್ಲಿರುವಂಥ ರಾಗವನ್ನು ಬೇರ್ಪಡಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಅಕಸ್ಮಾತಾಗಿ ಗೀತೆಯನ್ನು ರಾಗದಿಂದ, ರಾಗವನ್ನು ಗೀತೆಯಿಂದ ನಾವು ಸಪ್ರೇಟ್ ಮಾಡಿದ್ವಿ ಅಂದರೆ ಆ ಗೀತೆ ಅನ್ನೋದು ಶಬ್ದಗಳಲ್ಲಿ, ಲೈನ್ಗಳಲ್ಲಿ ಅಷ್ಟೇ ಉಳಿತದ. ಇನ್ನು ರಾಗಗಳು ಕೇವಲ ಸ್ವರಗಳ ಗುಂಪು ಮಾತ್ರ ಆಗ್ತದ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಇನ್ನು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಬಗ್ಗೆ ನಾವು ಅಭ್ಯಾಸ ಮಾಡಿದಾಗ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಒಳಗೆ ಮೊದಲು ಆಲಾಪ್ ಬರ್ತದೆ, ಆಮೇಲೆ ಜೋಡ್ ಆಲಾಪ್ ಬರ್ತದೆ, ತದನಂತರ ಗೀತೆ ಪ್ರಾರಂಭ ಆಗ್ತದ. ಆ ಹಿನ್ನೆಲೆ ಗೀತೆ ಗೀತೆಯ ಶಬ್ದಗಳ ಸುಂದರ ಭಾವಕ್ಕೆ ಸ್ವರಗಳ ಮಿಲನದಿಂದ ಸಂಗೀತವು ರಂಗೇರುತ್ತದೆ. ಸಂಗೀತ ರಂಗೇರಿದ ಮೇಲೆ ಅದು ಶ್ರೋತೃಗಳ ಮೇಲೆ ಮತ್ತು ಸಮಾಜದ ಮೇಲೆ ಏನು ಮಾಡ್ತದ, ಪ್ರಭಾವವನ್ನು ಬೀರ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಈ ಹಿನ್ನೆಲೆ ಒಳಗೆ ನಾವು ವಿಚಾರ ಮಾಡಿದಾಗ, ಈಗ ನಾನು ಯಾವುದೇ ಪರೀಕ್ಷೆ ತಗೊಳ್ಳಿಕ್ಕೆ ಯಾವುದಾದ್ರೂ ಒಂದು ಕಾಲೇಜಿಗೆ ಹೋಗಿದ್ದೇನೆ ಅಂತ ಇಟ್ಕೊಳ್ರಿ. ಅಲ್ಲಿ ಸಂಗೀತ ವಿದ್ಯಾರ್ಥಿಗಳ ಪರೀಕ್ಷೆಗೆ ಬರ್ತಾರೆ. ಬಂದಾಗ ನಾನು ಎದುರಿಗೆ ಕೂಡ್ತಾರೆ. ಆಯ್ತಪ್ಪ, ನಿನಗೆ ಯಾವುದು ರಾಗ ತಿಳಿತದ ಆ ರಾಗವನ್ನು ಹಾಡು ಅಂತ ನಾನು ಹೇಳ್ತೇನೆ. ನೀ ನಿನಗೆ ಯಾವ್ದು ಚಲೋ ಅನ್ಸದ ಆ ಬಂದಿಶವನ್ನು ಹಾಡು ಅಂತ ನಾನು ಹೇಳ್ತೀನಿ. ಆತ ಆಯ್ತು ರೀ ನಾ ಹಾಡ್ತೀನಿ ಅಂತೇಳಿ ರಾಗ ಯಮನ್ ಹಾಡ್ತಾನೆ. ರಾಗ ಯಮನ್ ಹಾಡೋ ಹೊತ್ನಾಗ ಅದರಲ್ಲಿ ಗೀತೆ ಇರ್ತದ, ಆ ಗೀತೆಯನ್ನು ಆತ ಹಾಡ್ತಾನೆ. ಇದನ್ನು ಎದಕ್ಕೆ ಹೇಳಾಕ್ತೇನೆ ಉದಾಹರಣೆ ಕೊಟ್ಟು ಅಂತಂದರೆ, ನಾವು ಎಕ್ಸಾಮ್ಷನ್ ತೊಗೊಳತ್ನಾಗ ಒಂದು ಒಂದು ಬಂದಿಶ್ ಹಾಡು ಅಥವಾ ಒಂದು ಚೀಸ್ ಹಾಡು ಅಥವಾ ಸ್ಥಾಯಿ ಹಾಡು ಅಥವಾ ಅಂತರ ಹಾಡು ಅನ್ನೋದು ಇದು ಕಾಮನ್ ವರ್ಡ್ಸ. ಆದ್ದರಿಂದ ಶಾಸ್ತ್ರೀಯ ಸಂಗೀತದಾಗ ಮಾತ್ರ ಬರ್ತದೆ ಈ ಬಂದಿಶ್ ಅನ್ನೋ ಶಬ್ದ. ಆ ಹಿನ್ನೆಲೆ ಒಳಗೆ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ವಿದ್ಯಾರ್ಥಿಗಳಿಗೆ ಒಂದು ಬಂದಿಶ್ ಹಾಡಪ್ಪ ಅಥವಾ ಒಂದು ಚೀಸ್ ಹಾಡಪ್ಪ, ಚೀಸ್ ಅಂದರೂ ಒಂದೇ, ಬಂದಿಶ್ ಅಂದರೂ ಒಂದೇ. ಆ ಹಿನ್ನೆಲೆಯಲ್ಲಿ ಕೇಳಿದಾಗ ಆತ ರಾಗ ಯಮನೋ ಭೂಪೋ ಯಾವುದಾದ್ರೂ ಒಂದು ರಾಗವನ್ನು ಹಾಡ್ತಾನೆ. ಆ ರಾಗದಲ್ಲಿ ಏನು ನಾವು ನೋಡ್ತೀವಪ್ಪ ಅಂದರೆ ಗೀತೆಯನ್ನು ನೋಡ್ತೇವೆ. ಉದಾಹರಣೆಗೆ ಹೇಳಬೇಕು ಅಂದರೆ ನೋಡ್ರಿ, ಫಾರ್ ಎಕ್ಸಾಂಪಲ್ ರಾಗ ಯಮನ್ ಹಾಡ್ತಾ ಇದ್ದಾನಂತ ಇಟ್ಕೊಳ್ರಿ. ಅದರ ಗೀ ಆ ರಾಗ ಯಮನದೊಳಗೆ ಗೀತೆ ಯಾವುದದಪ್ಪ ಅಂದರೆ, ಏರಿಯಾಲಿ ಪಿಯಾಬಿನ ಸಖಿ ಏರಿಯಾಲಿ ಪಿಯಾಬಿನ ಸಖಿ ಕಲನ ಪರತ ಮೋಹೆ ಇಸ್ ಗರ ಪಲಚಿನ. ಇದರ ಅಂತರ ಏನಪ್ಪ ಅಂತಂದರೆ, ಜಬ್ ಸೆ ಪಿಯಾ ಪರ ದೇಶ ಗಯೆ ಮೋರೆ ರತಿಯಾ ಕಟತ ಮೋರೆ ತಾರೆ ಗಿನಗಿನ. ಇದು ಶಬ್ದ. ಇದು ಏನಪ್ಪ ಅಂತಂದ್ರೆ ಲೈನ್ಗಳು, ಪದ್ಯಗಳ ಪದ್ಯದ ಲೈನುಗಳು. ಇದು ಕವಿತೆ, ಇದು ಸಾಹಿತ್ಯ. ಈ ಸಾಹಿತ್ಯವನ್ನು ವಿದ್ಯಾರ್ಥಿ ಏನು ಮಾಡ್ತಾನಪ್ಪ ಅಂದರೆ ಸ್ವರ ತಾಳ ಲಯಗಳಲ್ಲಿ ಈ ಗೀತೆಯನ್ನು ಹೆಣೆಯುತ್ತಾನೆ, ಈ ಗೀತೆಯನ್ನು ಬಂಧನದಲ್ಲಿ ಕಟ್ಟಿ ಹಾಕ್ತಾನೆ, ಈ ಗೀತೆಯನ್ನು ಸ್ವರ ತಾಳ ಲಯದಲ್ಲಿ ತುರುಕ್ತಾನೆ. ಈ ಈ ಗೀತೆಯನ್ನು ಆತ ಏನಪ್ಪ ಅಂದರೆ ಬಂಧಿಸಿ ಇಡ್ತಾನೆ. ಆದರೆ ಆ ಯಮನ್ ಪದ್ಯಕ್ಕೆ ಅಳಗಾಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸೂರು ಲಯ ತಾಳದಿಂದ ಅದನ್ನು ಬಂಧಿಸಿರುತ್ತಾನೆ. ಅದಕ್ಕೆ ಅಲ್ಲಿ ಏನಾಗ್ತದ ಅಂದರೆ, ನಮ್ಮ ಕ್ಲಾಸಿಕಲ್ದಲ್ಲಿ ಇದೇನು ಗೀತೆ ಅದಲ್ಲ, ಈ ಗೀತೆಗೆ ನಾವು ಬಂದಿಶ್ ಅಂತ ಕರಿತೇವೆ. ನೋಡ್ರಿ, ಯಾವುದೇ ಇರಲಿ, ಭೂಪ್ ಇರ್ಬೋದು, ಯಾವುದು ಮಾಲ್ಕೌನ್ಸ್ ಇರ್ಬೋದು, ಮಿಯಾ ಮಲ್ಲ ಇರ್ಬೋದು, ಯಾವುದೇ ಗಾಯನ ಇರಲಿ, ಅದ್ರಾಗ ಗೀತೆ ಇರಲೇಬೇಕು. ಗೀತೆ ಇಲ್ಲ ಅಂದ್ರೆ ಹಾಡ್ಲಿಕ್ಕೆ ಬರೋದೇ ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್. ಆ ಹಿನ್ನೆಲೆ ಒಳಗೆ ಅವ ರಾಗ ಯಮನ್ ಹಾಡಿದಾಗ ಏರಿಯಾಲಿ ಪಿಯಾಬಿನ ಅಂತ ಹಾಡಿದವ. ಅದನ್ನು ಎದ್ರೊಳಗೆ ಬಂಧನ ಮಾಡಿದ್ದೆ ಸೂರು, ತಾಳ ಮತ್ತು ಲಯಗಳಿಂದ ಈ ಪದ್ಯವನ್ನು ಅವ ಹೆಣೆದು ಬಿಟ್ಟ, ಅದನ್ನು ಬಂಧಿಸಿಬಿಟ್ಟ. ತಾಳ ಸೂರು ತಾಳ ಲಯದೊಳಗೆ ಅದನ್ನು ಕಟ್ಟಿ ಹಾಕಿಬಿಟ್ಟ. ಹೀಗಾಗಿ ಆ ಯಮನ್ ರಾಗಕ್ಕೆ ಏನೂ ಮಾಡಲಿಕ್ಕೆ ಆಗಲಿಲ್ಲ. ಆ ರಾಗವನ್ನು ಹೌದು ಅನ್ನೋಂಗೆ ಚೆನ್ನಾಗಿ ಹಾಡಿದ್ದಾನೆ. ಅದಕ್ಕೆ ನಾವು ಏನಂತೀವಿ, ಹಂಗಾರೆ ಬಂದಿಶ್ ಅಂದ್ರೆ ಏನು ಅಂತ ಪ್ರಶ್ನೆ ಬರ್ತದ. ವಿದ್ಯಾರ್ಥಿಗಳೇ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಾ ಏನು ಹೇಳಾಕತ್ತೇನೆಂದರೆ, ಬಂದಿಶ್ ಅಂದ್ರೆ ಏನಪ್ಪ ಅಂತಂದರೆ, ಹಿಂದಿ ಭಾಷೆ ಒಳಗೆ ನಾ ಹೇಳಬೇಕು ಅಂದರೆ <clears throat> ಸೂರ್ ತಾಳ್ ಲಯ. ನೋಡ್ರಿ, ಸೂರ್ ತಾಲ್ ಸೆ ಶಬ್ದೋಂ ಕೋ, ಸೂರ್ ತಾಲ್ ಸೆ ಶಬ್ದೋಂ ಕೋ ಬಂಧನ್ ಬಂಧನ್ ಕೋ ಬಂದಿಶ್ ಕಹತೆ ಹೈ. ಅಂದರೆ ಸರಳಾಗಿ ಕನ್ನಡದಾಗ ಹೇಳಬೇಕು ಅಂದರೆ ಸ್ವರ ತಾಳ ಲಯದಿಂದ ಶಬ್ದಗಳನ್ನು ಬಂಧಿಸುತ್ತಾರೆ. ಸ್ವರ ತಾಳ ಲಯದಿಂದ ಶಬ್ದಗಳನ್ನಾಗಲಿ ಗೀತೆಯನ್ನಾಗಲಿ ಅಥವಾ ಸಾಹಿತ್ಯನೂ ಆಗಲಿ ಬಂಧಿಸ್ತಾರೆ, ಬಂಧನ ಮಾಡ್ತಾರೆ, ಕಟ್ಟಿ ಹಾಕ್ತಾರೆ, ಅದನ್ನು ಹೆಣೆಯುತ್ತಾರೆ. ಅದಕ್ಕೆ ನಾವು ಬಂದಿಶ್ ಅಂಥೇಳಿ ನಾವು ಅದಕ್ಕೆ ಕರಿತೀವಿ. ಆ ಹಿನ್ನೆಲೆ ಒಳಗೆ ನೋಡ್ರಿ, ಇಷ್ಟೆಲ್ಲ ಗಾಯನ ಇದ್ದರು ಅಂದರೆ ಬೇರೆ ಬೇರೆ ಗಾಯನಗಳು ಏನು ವೆರೈಟೀಸ್ ಅದಾವಲ್ಲ, ಆ ಎಲ್ಲ ಗಾಯನಗಳಿಗೂ ನಾವು ಬಂದಿಶ್ ಅಂತ ಅನ್ನೋದಿಲ್ಲ. ಕೇವಲ ಗಾಯನದಲ್ಲಿ ಬರುವಂಥ ಶಾಸ್ತ್ರೀಯ ಸಂಗೀತದೊಳಗೆ ಬರುವಂಥ ಈ ಗೀತೆಗಳಿಗೆ ನಾವು ಬಂದಿಶ್ ಅಂತ ಕರಿತೀವಿ. ಬಂದಿಶ್ ಅಂದರೂ ಒಂದೇ ಮತ್ತು ಚೀಸ್ ಅಂದರೂ ಒಂದೇ. ಈಗ ನಾವು ನಾವೇ ಪರೀಕ್ಷೆ ತೊಗೊತಿರ್ತೀವಿ ವಿದ್ಯಾರ್ಥಿಗಳಿಗೆ, ಒಂದು ಬಂದಿಶ್ ಹಾಡು ಅಥವಾ ಒಂದು ಚೀಸ್ ಹಾಡು ಅಥವಾ ಸ್ಥಾಯಿ ನೋಡಿ ಹೆಂಗೆ ಹಾಡಾಗತ್ತೆ, ಸ್ಥಾಯಿ ಅಂತರ ನೋಡು ಅಂತ ಹೇಳ್ತೀವಿ. ಆ ಗೀತೆಯಲ್ಲಿ ಸ್ಥಾಯಿನೂ ಇರ್ತದೆ, ಅಂತರನೂ ಇರ್ತದೆ, ಹೌದಾ? ಅದಕ್ಕೆ ಆ ಗೀತೆಗಳನ್ನು ಕಲಾವಿದ ಏನು ಮಾಡ್ತಾನೆ, ಆ ಸೂರು ತಾಳ ಲಯದಲ್ಲಿ ಬಂಧಿಸಿ ಬಂಧಿಸಿ ಅದನ್ನು ಗಾಯನವನ್ನು ಹಾಡ್ತಾನೆ. ಅದಕ್ಕೆ ನಾವು ಬಂದೀಶ್ ಅಂತ ಕರಿತೀವಿ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ ಬಂದೀಶ್ ಅಂದ್ರೆ ಏನು ಅಂಥೇಳಿ? ಆ ಹಿನ್ನೆಲೆ ಒಳಗೆ ನೋಡ್ರಿ, ಒಂದಾನೊಂದು ಕಾಲೊಳಗೆ ನಮ್ಮ ಮುಸ್ಲಿಮರು ನಮ್ಮನ್ನು ಆಳ್ತಿದ್ರು. ಅವಾಗ ಅವಾಗ ನಮ್ಮ ಭಾರತದಾಗಿರುವಂಥ ಎಲ್ಲ ಸಂಗೀತದ ಪಂಡಿತರು ಸಂಸ್ಕೃತದಲ್ಲೇ ಗೀತೆಗಳನ್ನು ಬರೀತಿದ್ರು. ಆ ಸಂಸ್ಕೃತದಲ್ಲಿ ಬರೆದಂಥ ಗೀತೆಗಳು ಇವರಿಗೆ ಅರ್ಥ ಆಗ್ತಿದ್ದಿಲ್ಲ ಮುಸ್ಲಿಮರಿಗೆ. ಅದಕ್ಕೆ ಅವರು ಅದನ್ನು ನೋಡಿ ಆ ಎಲ್ಲ ಗೀತೆಗಳನ್ನು ತಿರುಚಿ ತಮ್ಮ ಉರ್ದು ಭಾಷೆಯಲ್ಲಿ, ಪರ್ಷಿಯನ್ ಭಾಷೆಯಲ್ಲಿ ಮತ್ತು ಹಿಂದಿ ಭಾಷೆಯಲ್ಲಿ ಅವುಗಳನ್ನು ತಿದ್ದಿ ತೀಡಿ ಹೊಸ ನಮೂನೆಯ ಸಂಗೀತವನ್ನು ಅವರು ಸ್ಥಾಪನೆ ಮಾಡಿದರು. ಹೊಸ ಸಂಗೀತವನ್ನು ಕಂಡು ಹಿಡಿದ್ರು. ಹೊಸ ಸಂಗೀತವನ್ನು ಅದನ್ನು ತಿರುಚಿ ಬೇರೆ ನಮೂನೆ ಮಾಡಿದರು ಸಂಗೀತ. ಆ ಸಂಗೀತಕ್ಕೆ ಅವರು ಬಂದೀಶ್ ಅಂತ ಕರೆದ್ರು. ಅಂದಿನಿಂದ ಬಂದೀಶ್ ಅನ್ನೋ ಶಬ್ದ ಕೂಡಿ ಬಂದಿದೆ ನಮ್ಮ ಗಾಯನದಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಒಂದೇ ಮಾತು ಹೇಳ್ಬೇಕಂತಾರೆ, ನಾ ಬಿಗಿನಿಂಗ್ದಾಗ ಏನು ಹೇಳಿದ್ನಲ್ಲ, ಆ, ಯಾವುದು ಜಾನಪದ ಸಂಗೀತ ವಗರ ವಗರ ಏನು ನಾನು ಹೇಳಿದ ಸಂಗೀತ, ಎಲ್ಲ ಸಂಗೀತಕ್ಕೂ ನಾವು ಆ, ಬಂದೀಶ್ ಅಂತ ಅನ್ಲಿಕ್ಕೆ ಬರೋದಿಲ್ಲ. ಶಾಸ್ತ್ರೀಯ ಗಾಯನದಲ್ಲಿ ಬರುವಂಥ, ಶಾಸ್ತ್ರೀಯ ಸಂಗೀತದಲ್ಲಿ ಬರುವಂಥ ಆ, ಈ ಆ, ಸಾಹಿತ್ಯ ಆಗಲಿ ಅಥವಾ ಶಬ್ದ ಆಗಲಿ ಅಥವಾ ಕವಿತೆ ಆಗಲಿ, ಅಥವಾ ಏನು ಆ, ಶ- ಶಬ್ದ ಭಂಡಾರ ಏನು ಬರ್ತದ ಅದನ್ನು ಸ್ವರ ತಾಳ ಲಯದಲ್ಲಿ ಹೆಣೆದು ಏನು ಹಾಡ್ತೀವಿ ಅದಕ್ಕೆ ನಾವು ಬಂದೀಶ್ ಅಂತ ಕರಿತೀವಿ ಅಥವಾ ಚೀಸ್ ಅಂತ ಕರಿತೀವಿ. ಚೀಸ್ ಹಾಡು ಇಲ್ಲ ಬಂದೀಶ್ ಹಾಡು ಅಂತ ನಾವು ವಿದ್ಯಾರ್ಥಿ ಕೇಳ್ತೀವಿ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಇದಕ್ಕೆ ನಾವು ಬಂದೀಶ್ ಅಂಥೇಳಿ ಏನು ಆ, ನಮ್ಮ ಸಂಗೀತ ಜಗತ್ತಿನಲ್ಲಿ ಆ, ಕ ಎಲ್ಲರೂ ಅಂತಾರೆ, ಅದನ್ನು ನಾವು ಕೂಡ ಆ, ಅಂತ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆ ಒಳಗೆ ಆ ವಿದ್ಯಾರ್ಥಿಗಳೇ, ನಿಮ್ಗೆ ನಾನು ಇದನ್ನು ಹೇಳಿದ್ದು ತಮಗೆ ಮನಸ್ಸಿಗೆ ಬಂದಿತ್ತು ಅಂದರೆ, ತಮಗೆ ಲೈಕ್ ಆಯ್ತು ಅಂದರೆ ನನ್ನ episode ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.